ನಮಸ್ಕಾರ ಎಲ್ಲರಿಗೂ, ಕಲಿಕೆ ಚಾನಲ್ಗೆ ಸ್ವಾಗತ. ಕಾಫಿ ಗಿಡವು ಪೊದೆಯಾಗಿ ಬೆಳೆಯುವ ಒಂದು ಸಣ್ಣ ಮತ್ತು ಸದಾ ಹಸಿರಾಗಿರುವ ಸಸ್ಯ. ಇದು ವಿಶ್ವದ ಅತ್ಯಂತ ಪ್ರೀತಿಯ ಮತ್ತು ಎಲ್ಲರ ಅಚ್ಚುಮೆಚ್ಚಿನ ಪಾನೀಯಗಳಲ್ಲಿ ಒಂದಕ್ಕೆ ಬೀಜಗಳನ್ನು ಒದಗಿಸುತ್ತದೆ. ಹಾಗಾಗಿ ಇದನ್ನು ವಾಣಿಜ್ಯಿಕವಾಗಿ ಕಾಫಿ ಬೀಜಗಳಿಗಾಗಿ ಬೆಳೆಸಲಾಗುತ್ತದೆ. ಇದರ ವೈಜ್ಞಾನಿಕ ಹೆಸರು ಕಾಫಿಯಾ ಮತ್ತು Rubiaceae ಕುಟುಂಬಕ್ಕೆ ಸೇರಿದೆ. ಕಾಫಿ ಸಸ್ಯಗಳ ಮೂಲವು ಆಫ್ರಿಕಾದ ಉಷ್ಣವಲಯ ಪ್ರದೇಶ ಮತ್ತು ಹಿಂದೂ ಮಹಾಸಾಗರ ಪ್ರದೇಶವಾಗಿದೆ. ಲ್ಯಾಟಿನ್ ಅಮೆರಿಕಾ, ಆಫ್ರಿಕಾ, ಆಗ್ನೇಯ ಏಷ್ಯಾ ಮತ್ತು ಭಾರತ ಸೇರಿದಂತೆ ಪ್ರಪಂಚದಾದ್ಯಂತ ವಿವಿಧ ಪ್ರದೇಶಗಳಲ್ಲಿ ಇದನ್ನು ವ್ಯಾಪಕವಾಗಿ ಬೆಳೆಸಲಾಗುತ್ತದೆ. ಕಾಫಿ ಗಿಡಗಳು ಸಾಮಾನ್ಯವಾಗಿ 3ರಿಂದ 4 ಮೀಟರ್ ಎತ್ತರಕ್ಕೆ ಬೆಳೆಯುತ್ತವೆ. ಆದರೆ ಇವುಗಳನ್ನು ಸಾಮಾನ್ಯವಾಗಿ ವಾಣಿಜ್ಯಿಕ ಉದ್ದೇಶಕ್ಕಾಗಿ ಬೆಳೆಸುವುದರಿಂದ ಗಿಡಗಳನ್ನು ಕತ್ತರಿಸುವುದರ ಮೂಲಕ ಕೊಯ್ಲಿಗೆ ಸುಲಭವಾಗುವಂತೆ ಕಡಿಮೆ ಎತ್ತರವನ್ನು ಕಾಯ್ದುಕೊಳ್ಳಲಾಗುತ್ತದೆ. ಇದು ಅಂಡಾಕಾರದ ಕಡು ಹಸಿರು ಬಣ್ಣದ ಹೊಳಪಿನ ಎಲೆಗಳನ್ನು ಹೊಂದಿದೆ. ಕಾಫಿ ಗಿಡವು ಸಣ್ಣ ಬಿಳಿ ಮತ್ತು ಪರಿಮಳಯುಕ್ತ ಹೂಗಳನ್ನು ಬಿಡುತ್ತದೆ ಹಾಗೂ ಹೂಗಳು ಕೊಂಬೆಗಳ ಉದ್ದಕ್ಕೂ ಗೊಂಚಲು ಗೊಂಚಲು ಇರುತ್ತದೆ. ನಂತರ ಈ ಹೂಗಳು ಹಸಿರು ಬಣ್ಣದ ಚಿಕ್ಕ ಚಿಕ್ಕ ಕಾಯಿಗಳಾಗುತ್ತವೆ. ಇದನ್ನು ಕಾಫಿ ಚೆರ್ರಿ ಎಂದು ಕರೆಯುತ್ತಾರೆ. ಈ ಚೆರ್ರಿಗಳು ಹಣ್ಣಾಗುತ್ತಿದ್ದಂತೆ ಗಿಡದ ವೆರೈಟಿಯನ್ನು ಅವಲಂಬಿಸಿ ಕೆಂಪು ಅಥವಾ ನೇರಳೆ ಬಣ್ಣಕ್ಕೆ ತಿರುಗುತ್ತದೆ. ಕಾಫಿ ಚೆರ್ರಿಗಳ ಬಣ್ಣ ಮತ್ತು ದೃಢತೆಯಿಂದ ಅವುಗಳ ಬೆಳವಣಿಗೆ ನಿರ್ಧರಿಸಲ್ಪಡುತ್ತದೆ. ಇದರ ಕೊಯ್ಲನ್ನು ಸಾಮಾನ್ಯವಾಗಿ ಕೈಯಿಂದ ಮಾಡಲಾಗುತ್ತದೆ, ಯಾಕೆಂದರೆ ಯಂತ್ರಗಳು ಸೂಕ್ಷ್ಮವಾದ ಕೊಂಬೆಗಳು ಮತ್ತು ಹೂಗಳನ್ನು ಹಾನಿಗೊಳಿಸುವ ಸಾಧ್ಯತೆ ಹೆಚ್ಚು. ಆದಾಗ್ಯೂ ದೊಡ್ಡ ತೋಟಗಳ ಕೊಯ್ಲಿಗೆ ಯಂತ್ರಗಳನ್ನು ಬಳಸಲಾಗುತ್ತದೆ. ಕೊಯ್ಲು ಮಾಡಿದ ನಂತರ ಕಾಫಿ ಬೀಜಗಳನ್ನು ಹೊರತೆಗೆಯಲು ಸಂಸ್ಕರಿಸಲಾಗುತ್ತದೆ. ಈ ಸಂಸ್ಕರಣೆಯಲ್ಲಿ ಎರಡು ಪ್ರಾಥಮಿಕ ವಿಧಾನಗಳಿವೆ. ಒಂದು ಒಣ ವಿಧಾನ. ಇದರಲ್ಲಿ ಕಾಫಿ ಬೀಜಗಳನ್ನು ಸಿಪ್ಪೆ ತೆಗೆಯುವ ಮೊದಲು ಬಿಸಿಲಿನಲ್ಲಿ ಒಣಗಿಸಲಾಗುತ್ತದೆ ಮತ್ತು ಎರಡು ಒದ್ದೆ ವಿಧಾನ. ಇದರಲ್ಲಿ ಕಾಫಿ ಬೀಜಗಳನ್ನು ಫರ್ಮೆಂಟೇಷನ್ ಮತ್ತು ತೊಳೆಯುವಿಕೆಯ ಮೊದಲು ಅದರ ಸಿಪ್ಪೆಯನ್ನು ತೆಗೆಯಲಾಗುತ್ತದೆ.
ಕಾಫಿ ಸಸ್ಯಗಳಲ್ಲಿ ಹಲವಾರು ಜಾತಿಗಳಿವೆ. ಆದರೆ ವಾಣಿಜ್ಯ ಉತ್ಪಾದನೆಗಾಗಿ ಸಾಮಾನ್ಯವಾಗಿ ಬೆಳೆಸಲಾಗುವ ಎರಡು ಸಸ್ಯಗಳೆಂದರೆ ಕಾಫಿಯಾ ಅರೇಬಿಕಾ ಮತ್ತು ಕಾಫಿಯಾ ಕ್ಯಾನ್ಫೋರಾ ಅಥವಾ ರೋಬುಸ್ಟಾ ಕಾಫಿ. ಅರೇಬಿಕಾವು ಅದರ ನಯವಾದ ಸುವಾಸನೆ ಮತ್ತು ಆರೊಮ್ಯಾಟಿಕ್ ಗುಣಗಳಿಗೆ ಹೆಸರುವಾಸಿಯಾಗಿದೆ. ಆದರೆ ರೋಬುಸ್ಟಾ ಅದರ ಹೆಚ್ಚಿನ ಕೆಫೀನ್ ಅಂಶ ಮತ್ತು ಹೆಚ್ಚು ಕಹಿ ರುಚಿಗೆ ಹೆಸರುವಾಸಿಯಾಗಿದೆ. ಕಾಫಿಯು ವಿಶ್ವದಲ್ಲಿ ಹೆಚ್ಚು ವ್ಯಾಪಾರವಾಗುವ ಸರಕುಗಳಲ್ಲಿ ಒಂದಾಗಿದೆ ಮತ್ತು ಅನೇಕ ಕಾಫಿ ಉತ್ಪಾದಿಸುವ ದೇಶಗಳಿಗೆ ಇದು ಗಮನಾರ್ಹ ಆದಾಯದ ಮೂಲವಾಗಿದೆ. ಕಾಫಿ ಉದ್ಯಮವು ಲಕ್ಷಾಂತರ ರೈತರು ಮತ್ತು ಕಾರ್ಮಿಕರನ್ನು ಬೆಂಬಲಿಸುತ್ತದೆ, ಗ್ರಾಮೀಣ ಆರ್ಥಿಕತೆ ಮತ್ತು ಅಂತಾರಾಷ್ಟ್ರೀಯ ವ್ಯಾಪಾರ ಎರಡಕ್ಕೂ ಕೊಡುಗೆ ನೀಡುತ್ತದೆ ಹಾಗೂ ಇದು ಜಾಗತಿಕ ಕೃಷಿ ಮತ್ತು ಸಂಸ್ಕೃತಿಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ.